ದೇವರು ತಕ್ಷಣವೇ ಸ್ಪಂದಿಸೊಲ್ಲವೇಕೆ? ಪ್ರತಿಯೊಬ್ಬ ಮಾನವನೊಳಗಿರುವ ಪ್ರಾಣಶಕ್ತಿ, ಗಾನಶಕ್ತಿ, ಯಾನಶಕ್ತಿ, ಧ್ಯಾನಶಕ್ತಿಯೇ ದೇಹಕ್ಕೆ ವರ್ಚಸ್ಸಿನ ರುಮಾಲು ಆದ ದೇವರು ಎಂಬುದಂತೂ ಖಾತ್ರಿಯಾದ ಮೇಲೆ, ಆ ದೇವರಂತೂ ಸರ್ವಶಕ್ತ, ಸರ್ವಜ್ಞ, ಸರ್ವಾಂತರ್ಯಾಮಿಯೇ ಆಗಿರುವುದಂತೂ ಸಾರ್ವತ್ರಿಕ ಸತ್ಯವೇ ಆದ ಮೇಲೆ, ಯಾವುದೇ ಬೇಡಿಕೆಗಂತೂ ಆ ದೇವರು ಅತೀ ಚುರುಕಾಗಿಯೇ ಎಂದಿಗೂ ಸ್ಪಂದಿಸೋಲ್ಲ ಏಕೆಂಬುದು ಎಲ್ಲರನ್ನೂ ಕಾಡುವ ಸರ್ವೇ ಸಾಮಾನ್ಯವಾದ ಪ್ರಶ್ನೆಯಾಗಿದೆ. ದೇವರಂತೂ ಬೇಡಿಕೆ ಬಂದೊಡನೆ ಇದಮಿತಂ ಎಂದೇ ಅದರ ಆಳ ನಿರಾಳದ ಬಗ್ಗೆ ಪರಾಮರ್ಶೆ ಮಾಡುತ್ತಲೇ ಇರುವನು. ಮಕ್ಕಳಾಟಿಕೆಯ ಎಳೆ ಇದ್ದರೂ ಸಾಕಷ್ಟು ಪರಿಶೀಲಿಸಲು ನಾನಾ ವಿಧಗಳಿಂದ ಮುಂದಾಗುವನು. ದಿನನಿತ್ಯದ ಸಾಧನೆ, ನಿವೇದನೆ ಹಾಗೂ ಆಪ್ತತೆಯ ಬಗ್ಗೆ ಕೂಲಂಕುಷವಾಗಿಯೇ ಇಣುಕಿ ಪರಿಶೀಲಿಸುವನು. ಅರ್ಹತೆ ಸುಳುವಿನ ಬಗ್ಗೆ ಪದೇ ಪದೇ ಇಣುಕಿ ಪ್ರತ್ಯಕ್ಷವಾಗಿಯೇ ನೋಡುವನು. ವ್ಯಾಕುಲ ಮೊರೆ ಜೊತೆಗೆ ಕಂಬನಿಯ ಹರಿತವನ್ನು ಸೂಕ್ಷ್ಮ ದೃಷ್ಟಿಯಿಂದ ಸದಾ ಗಮನಿಸುವನು. ಭಾವಭಕ್ತಿಯ ತೀವ್ರತೆಯ ಬಗ್ಗೆ ಪದೇ ಪದೇ ಪರಿಶೀಲಿಸುತ್ತಲೇ ಇರುವನು. ಅಂತರಂಗದ ತೀವ್ರತೆಯ ಪರಾಕಾಷ್ಠೆಯಂತೂ ಅತ್ಯಾಸಕ್ತಿಯಿಂದ ಪರೀಕ್ಷಿಸುವನು. ಜೀವನದ ನಾನಾ ಸನ್ನಿವೇಶಗಳಲ್ಲಿ ಕಷ್ಟ ಬಂದಾಗ ಸೂಕ್ಷ್ಮವಾಗಿಯೇ ವಿಮರ್ಶಿಸುವನು. ತೀವ್ರ ಅಪರಾಧಿ ಭಾವದಿಂದ ಈ ಹಿಂದೆ ಕರಗಿ ಮೃದುವಾದ ಸನ್ನಿವೇಶಗಳ ಬಗ್ಗೆಯೂ ವಿಮರ್ಶಿಸುವನು. ತೀವ್ರ ಅಸಹಾಯಕತೆಯ ನಾನಾ ಅವಕಾಶಗಳ ಬಗ್ಗೆಯೂ ಇಣುಕಿ ಅಂತರವೇ ಆತ ಚುರುಕಾಗುವನು. ಸಮರ್ಪಕ ರೀತಿಯಲ್ಲಿ ತಕ್ಕ ನೆರವಿಗೆ ಯೋಚಿಸಿಯೇ ಮೆಲ್ಲ ಮೆಲ್ಲನೆ ಬೇಗ ಬೇಗನೆ ಮುಂದಾಗುವನು. ಮಧ್ಯೆ ಮಧ್ಯೆ ಅಪರಾಧಿ ಭಾವದಿಂದ ಕರಗಿ ಮತ್ತೆ ಮತ್ತೆ ಕ್ಷಮಾಭಿಕ್ಷೆಗೆಂದೇ ಮಮ್ಮಲ ಮರುಗುವುದೋ ಎಂದು ವಿವೇಚಿಸುವನು. ಪದೇ ಪದೇ ಕಾಡುವ ಪಾಪ ಪ್ರಜ್ಞೆಯಿಂದ ಕರಗುತ್ತಲೇ ಕೊರಗುತ್ತಲೇ ನೊಂದು ಛೇ ಅಯ್ಯೋ ಅಮ್ಮ ದೇವರೇ ದೇವ ಎಂದು ಕಂದಿ ಬಾಡಿ ಬೆಂಡಾಗುವರೋ ಎಂದು ಸದ್ದಿಲ್ಲದೆ ವಿಮರ್ಶಿಸುವನು. ಮನದಲ್ಲಷ್ಟೇ ಮೌನವಾಗಿ ಖಂಡಿತ ತಿದ್ದಿಕೊಳ್ಳುವೆ, ಇದೇ ಕೊನೆ ನಿಜಕ್ಕೂ ಎಂದೆಲ್ಲ ಉಸುರಿ ಅಳುವನೋ ಎಂದೆಲ್ಲ ಪರಿಶೀಲಿಸುತ್ತಲೇ ಇರುವನು. ಬಾಳಿನಲ್ಲಿ ಸದಾಶಯ ಮಟ್ಟ ತೀವ್ರವಾಗುವುದೇ ಇಲ್ಲವೇ ಎಂದು ಪದೇ ಪದೇ ಅತ್ಯಾಸಕ್ತಿಯಿಂದ ಪರಿಶೀಲಿಸುತ್ತಲೇ ಇರುವನು.